ಬೇಡ ನಮಗೆ. ಇಲ್ಲ, ಮೂರ್ ಜನ ಅಲ್ಲಿ ಫ್ರಂಟ್ ಡೆಸ್ಕ್ ಕೂತ್ಕೊಂಡಿದ್ದಾರೆ, ಯಾರಿಗೂ ಕನ್ನಡ ಬರ್ತಾ ಇಲ್ಲ ನೋಡ್ರಿ ಇಲ್ಲಿ. ಇದು basavanagudi post office, ಯಾರಿಗೂ ಕನ್ನಡ ಬರ್ತಾ ಇಲ್ಲ ಇಲ್ಲಿ. ಎಲ್ಲಾರು ತಾವು ದಯವಿಟ್ಟು ಇದು ಮಾಡ್ರಿ, ಪ್ರೆಷರ್ ಹಾಕ್ರಿ ಅವ್ರಿಗೆ, ಹೇಳ್ರಿ ಅವ್ರಿಗೆ. ಅಲ್ಲ, ಇಂಗ್ಲೀಷ್ ಯಾಕೆ ಮಾತಾಡ್ಬೇಕು? ನಾವು ಕನ್ನಡದಲ್ಲೇ ಮಾತಾಡೋದಪ್ಪ, ನಾನು ಕನ್ನಡದಲ್ಲೇ ಮಾತಾಡೋದು, ಯಾಕೆ ಇಂಗ್ಲೀಷ್ ಮಾತಾಡ್ಬೇಕು? ಹೌದು ಹೇಳ್ರಿ ನೀವು. ಅಲ್ಲ ಅಲ್ಲ, ಈಗ ನಾವು ಪಟ್ಟು ಹಿಡಿದ್ರೆ ಅವ್ರು ಎಬ್ಸ್ತಾರೆ, ಇಲ್ಲಾಂದ್ರೆ ಎಬ್ಸಲ್ಲ ಅವರು. ನಾವು ಪಟ್ಟು ಹಿಡಿದ್ರೆ ಎಬ್ಸ್ತಾರೆ, ಇಲ್ಲಾಂದ್ರೆ ಎಬ್ಸಲ್ಲ. ಎಲ್ಲ ಎಬ್ಸ್ರಿ ಅವ್ರಿಗೆ, ದಯವಿಟ್ಟು ಎಬ್ಸ್ರಿ. ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ರಿ. ಅಲ್ಲಲ್ಲ, ಬೇಡ ಬೇಡ, ಅದೆಲ್ಲ ಬೇಡ, ಅದೆಲ್ಲ ಬೇಡ ನಮಗೆ ಸರ್. ಅವ್ರನ್ನ ಎಬ್ಬಿಸಿ ನೀವು ಕೂತ್ಕೊಳ್ಳಿ, ಯಾರಿಗೆ ಬರುತ್ತೆ ಅವ್ರು ಕೂಡಿಸಿ. ಈಗಿಂದೀಗಲೇ ಆಗ್ಬೇಕಿದು. ಇಲ್ಲ ಪೊಲೀಸ್ ಸ್ಟೇಷನ್ ನಡೀರಿ, ಇಲ್ಲ ಅವ್ರನ್ನೇ ಫೋನ್ ಮಾಡಿ. ಏನ್ ಮಾಡ್ತೀರಾ? ಬೇಡ ರೀ, ಈಗ ತೆಗಿರಿ, ಈಗ ಬೇಡ ತೆಗಿರಿ. ನಾನು ಹೇಳ್ತಾ ಇದ್ದೀನಿ, ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ನೀವು ಮಾಡ್ತಾ ಇಲ್ಲ. ಬೇಕಂತೆಲ್ಲ ಇದನ್ನ ಮಾಡ್ತಾ ಇದ್ರಿ, ನೀವು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಹೇಳ್ರಿ. ಏಯ್ ಹಲೋ, ಇಲ್ಲ ನೀವು ಕೂತ್ಕೊಳ್ರಿ. ಅಲ್ಲ ಸರ್, ನೀವು ಸ್ವಲ್ಪ ಹೇಳ್ರಿ ಸರ್, ನಾನು ಒಂದ್ ವರ್ಷದಿಂದ ಹೇಳ್ತಾ ಇದೀನಿ ಅವ್ರಿಗೆ.
Let us not be harsh on them.
ಅಲ್ಲಲ್ಲ ಅಲ್ಲ, ನಾವು ಬೇರೆ, ಅಲ್ಲಲ್ಲ, ನಾವು ಇಲ್ಲ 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 ಇಲ್ಲ, ನೀವು ಫೋನ್ ಮಾಡ್ರಿ, ಪೊಲೀಸ್ಗೆ ಫೋನ್ ಮಾಡ್ರಿ, ಬರ್ಲಿ.
ಏನ್
ನಾನು ಜೈಲಿಗೆ ಹೋಗಕ್ ರೆಡಿ ಇದ್ದೀನಿ, ಅಲ್ಲಿ ನಾವು ನೋಡೋಣ. ಅಲ್ಲಲ್ಲ ನೋಡೋಣ, ನೀವು ಫೋನ್ ಮಾಡ್ರಿ, ಯಾರಿಗೆ ಮಾಡ್ತೀರಾ ಮಾಡಿ. ಇಲ್ಲ ಇಲ್ಲ ನಡ್ರಿ, ದಯವಿಟ್ಟು ಹೋಗ್ರಿ, ಎದ್ದಾಳ್ರಿ ಇಲ್ಲಿಂದ, ನೀವು ಎದ್ದಾಳ್ರಿ. ಹಲೋ ಹೇಳ್ರಿ, ಎದ್ದಾಳ್ರಿ, ಹೇಳ್ರಿ. Get out, please get out, get up. ಅಲ್ಲಲ್ಲ, ನೀವು ನೀವು ಆ ಥರ ಹೇಳ್ಬೇಡಿ. ಕಸ್ಟಮರ್ ಸರ್ವಿಸ್ ಕನ್ನಡದಲ್ಲಿ ಬೇಕು. ದೇ ದಯವಿಟ್ಟು ನೀವು ಬೇರೆ ಮಾತಾಡಬೇಡಿ, ಬೇರೆ ಮಾತಾಡಬೇಡಿ, ಗೊತ್ತಿಲ್ಲ ನನಗೆ. ಕನ್ನಡದವ್ರು ಕುಡಿಸಿ ಇಲ್ಲಿ. ಯಾಕೆ ಮೂರು ಜನ ಅವ್ರೇ ಕೂತ್ಕೊತ್ತಾರೆ? ಹಾ, ಬಂದವರೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ಬೇಕಾ? ಏನ್ ತಿಳ್ಕೊಂಡಿದ್ರಿ ನೀವು? ಹಾ, ಯಾಕೆ? ಅಲ್ಲ ಬರ್ಲಿ, ಅದು ನನ್ಗೆ ಸಂಬಂಧ ಇಲ್ಲ. ಪೋಸ್ಟ್ ಮಾಸ್ಟರ್ ಬರ್ಲಿ, ಜನರಲ್ ಮಾಸ್ಟರ್ ಬರ್ಲಿ. ಇಲ್ಲಿಂದ ಇವ್ರು ಸದ್ಯಕ್ಕೆ ಅತ್ಲಾಗ ಎತ್ತ ಹಾಕೊಂಡ್ಬಿಡ್ರಿ ನೀವು. ಒಳಗಡೆ ಹಾಕೊಳ್ಳಿ, ಇಲ್ಲಿ ಕನ್ನಡದವ್ರನ್ನ ಕೂಡ್ಸ್ಕೊಳ್ಳಿ. ಏನ್ ತಿಳ್ಕೊಂಡಿದ್ರಿ ಮೂರ್ ಮೂರ್ ಮಂದಿನ ಎಲ್ಲಾರ್ನು ಇಲ್ಲಿ? ಹಾ, ಏನ್ ಅಸಹ್ಯ ಇದು ನಿಮ್ಗೆ? ಗೊತ್ತಾಗಲ್ವಾ? ಯಾರಿಗೂ ಗೊತ್ತಾಗಲ್ವಾ? ಯಾರು ಮಾತಾಡೋರಿಲ್ವಾ ಇಲ್ಲಿ? ಒಂದು ಸಣ್ಣ ವಿಚಾರ ಇದು. ಅಮ್ಮ ಹೋಗಮ್ಮ, ನೀನು ಹೇಳು.
ಸರ್, ದಯವಿಟ್ಟು ಕೂಡಿಸಿ. ನೀವು ಯಾರು ಕನ್ನಡದಲ್ಲಿ ಬರುತ್ತೆ ಅವ್ರು ಕೂಡಿಸಿ.
ಬರ್ತಾರೆ ಕರ್ನಾಟಕ.
ಅಲ್ಲಲ್ಲ, ಬರ್ಲಿ ಬರ್ಲಿ, ಅಲ್ಲಲ್ಲ ಬರ್ಲಿ.
ಯಾ- ಬರೀ ಹಿಂದೂರಿಲ್ಲ, ನಾನು ಕನ್ನಡದವನಿದ್ದೀನಿ.
ನೀವು ಕನ್ನಡವ್ರು ಗೊತ್ತು, ನಾನು ನೋಡಿದೆ ನಿಮ್ಮನ್ನ, ಆ ಥರ ಏನಿಲ್ಲ.
ಸರ್, ಒಂದ್ ಎರಡು ನಿಮಿಷ
ನಮಗೆ ಯಾರಿಗೂ ಏನು ಇದಿಲ್ಲ, ಯಾರ ಮೇಲೂ ಇದಿಲ್ಲ. ನೀವು ಕನ್ನಡದವರಾಗಿ ಈ ಥರ ಮಾಡ್ಬೋದಾ?
ನೀವು ಆಫೀಸರ್ಗೆ ಫೋನ್ ಮಾಡಿದ್ರೆ ಅದು ಆಗತ್ತೆ. ಇಲ್ಲಿ ಇದ್ದವ್ರು ಗೀಟರ್ ಇಲ್ಲಿ ಕಸ್ಟಮರ್ ಕೆಲಸ ಆಗ್ಬೇಕಲ್ವಾ?
ನಮ್ಮ ಮಾತು ಯಾರು ಕೇಳಲ್ಲ ರೀ ಅಲ್ಲಿ. ಅಲ್ಲೇ ಇಲ್ಲ, ಇಲ್ಲ ಇಲ್ಲ, ನಾನು ಹೇಳ್ದೇನೆ. ಆ ಮೇಡಮ್ ಗೊತ್ತಿದೆ ನಂದು, ಅಲ್ಲಿ ಕೂಡ್ಕೋತಾರಲ್ಲ ಮೇಡಮ್, ಅವ್ರು ರಜದಲ್ಲಿ ಇದ್ದಾರೆ, ಇವ್ರಿಗೂ ಗೊತ್ತಿದೆ.
ಬರ್ತಾರೆ ಸರ್.
ಇಲ್ಲಿ ತುಂಬಾ ಜನಕ್ಕೆ ಗೊತ್ತಿದೆ ಈ ತರ ಸರ್ವಿಸು ನೀವು ಸರಿಯಾಗಿ ಕೊಡ್ತಾ ಇಲ್ಲ. ನಾನು ಪ್ರಶ್ನೆ ಮಾಡ್ತಾನೆ ಇದ್ದೀನಿ, ನಾನು ಪ್ರಶ್ನೆ ಮಾಡ್ತಾನೆ ಇದ್ದೀನಿ.
ಕೇಳಿ ಸರ್. ಅಲ್ಲ, ಸರ್ವಿಸ್ ಕೊಡ್ತಾರೆ.
ಅಲ್ಲ, ಹಿಂದಿಯಲ್ಲಿ ಬೋರ್ಡ್ ಹಾಕೋದು, ಆಮೇಲೆ ಹಿಂದಿಯಲ್ಲಿ ಇದನ್ನ ಹಾಕೋದು, ಸೈನ್ ಬೋರ್ಡ್ ಹಾಕೋದು, ಇದೆಲ್ಲ ಏನ್ರಿ ಇದು? ಹೇಳಮ್ಮ. ಹಲೋ, ಹೋಗ್ರಿ, ಎದ್ದೋಗ್ರಿ ಅತ್ಲಾಗ. ಹಲೋ, ಅಲ್ಲ ಒಂದ್ ನಿಮಿಷ ಏನು ಅಲ್ಲ, ನೀವು ಕೂತ್ಕೊಳ್ಳಿ. ಎಷ್ಟು ಜನ ಇದ್ರಲ್ಲ ಇಲ್ಲಿ ಕೂತ್ಕೊಳ್ಳಿ. ಅಲ್ಲಲ್ಲ, ಇಲ್ಲಿ ಅಷ್ಟು ಜನ ಇದಾರೆ ಒಳಗಡೆ, ಇಲ್ಲಿ ಕೂತ್ಕೊಳ್ರಿ. ಸರ್ವಿಸ್ ನಮಗೆ ಕನ್ನಡದಲ್ಲಿ ಬೇಕು ಅಷ್ಟೇ, ನಮಗೆ ಬೇರೆ ಏನ್ ಬೇಡ. ನೀವು ಒಳಗಡೆ ಹಿಂದಿರೇ ಮಾತಾಡ್ಕೊಳ್ಳಿ, ಇಂಗ್ಲಿಷ್ನಲ್ಲೇ ಮಾತಾಡ್ಕೊಳ್ಳಿ. ಹೇಳಮ್ಮ ನೀನು, ನಿಮ್ಗೆ ಬೇರೆ ಹೇಳ್ಬೇಕಾ? ಹಲೋ ಹಲೋ ಹಲೋ, ನೀವು ಹೇಳಪ್ಪ.
ಇಲ್ಲಿ ಇಲ್ಲಿ ಬಿಡು.
ಇಲ್ಲಿ ಇಲ್ಲಿಂದ ಹೇಳ, ನೀವು ಬೇಡ ನಮಗೆ, ನಿಮ್ಮ ಸರ್ವಿಸ್ ಬೇಡ ನಮಗೆ. ನೀವು ಕನ್ನಡದಲ್ಲಿ ಮಾತಾಡಲ್ಲ, ಸರ್ವಿಸ್ ಕೊಡಲ್ಲ, ಹೇಳಿ. ನೀವು ಹೇಳಿ, ಬೇಡ ಬೇಡ ಹೇಳಿ.
ಮತ್ತೆ ಕೆಲಸ ಮಾಡ್ತಾರೆ.
ಹೇಳಮ್ಮ ನೀವು. ಹಲೋ, ಬೇಡ, ನಾವು ಬೇರೆ ಕಷ್ಟ ಗೊತ್ತು ರೀ, ಎಲ್ಲರೂ ಕನ್ನಡದವ್ರೆ. ಪಾಪ ಅವ್ರಿಗೆ ಅವ್ರಿಗೆ ಸರ್ವಿಸ್ ಸರಿಯಾಗಿ ಕೊಡ್ತಾ ಇಲ್ಲ ನೀವು, ಕೊಡ್ತಾ ಇಲ್ಲ ನೀವು, ನೀವು ಸರ್ವಿಸೇ ಕೊಡ್ತಾ ಇಲ್ಲ. ಮೊದ್ಲೇ ಮಾತು. ಏನ್ ಒಳಗಡೆ ಬಂದ್ ಇಲ್ಲೇ ಬನ್ನಿ, ಕರೀರಿ ನೋಡೋಣ ಯಾರು ಮಾತಾಡ್ತಾರೆ ನೋಡೋಣ. ನಾನು ಹೇಳೇ ಹೇಳ್ತಾ ಇದ್ದೀನಿ, ಒಂದ್ ವರ್ಷದಿಂದ ಹೇಳ್ತಾ ಇದ್ದೀನಿ. ಹೇಳಮ್ಮ. ಹಲೋ, ಒಂದ್ ಅಕ್ಷರ ಕನ್ನಡ ಬರಲ್ರಿ, ಯಾಕ್ರಿ ಹಿಂಗೆ ಮಾಡ್ತಾ ಇದ್ರಿ? ಮೋಸ ಮಾಡ್ತಾ ಇದ್ರಿ ನಮಗೆ. ಏ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಇಲ್ವೋ? ಹಾ, ಏನ್ ಅವ್ರ ಗುಲಾಮ್ರ ನಾವು ಅವ್ರ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ? ಹೇಳ್ರಿ, ಅವ್ರ ಗುಲಾಮ್ರ ನಾವು?
ನೀವು ಅವ್ರ ಅವ್ರ ಹತ್ರ ಕರ್ಕೊಂಡು ಹೋಗಿ ಒಂಚೂರು ಹೋಗ.
ಮಾತಾಡಿ. ಅಲ್ಲ, ಅವ್ರ ಗುಲಾಮ್ರ ನಾವು?
ಅಲ್ಲಿ ಇದಾರಲ್ಲ ಪೋಸ್ಟ್ ಮಾಸ್ಟರ್, ಎಲ್ಲಿ ಅವರು?
ಯಾರು ಇಲ್ಲಿ ಇನ್ಚಾರ್ಜ್ ಇಲ್ಲ ರೀ. ಬಾ ಬಾಯ್ ಮರಿಸಿ ಬಂದದ್ ಮಾಡ್ತಾರೆ.
ಏನು ಮಾಡೋದು?
ನಾನು ಎಷ್ಟೋ ಸಲ ಹೇಳಿದ್ದೀನಿ, ಎಲ್ಲ ಹಿಂದೆ ಹಾಕಿದ್ರು, ಎಲ್ಲ ತೆಗ್ಸಿದ್ದೀನಿ, ಆದ್ರೂ ಬುದ್ಧಿ ಬಂದಿಲ್ಲ.
ನೋಡಿ ಹೆಂಗೆ ಮಾತಾಡ್ತಾರೆ, ಹೇಳ್ತಾನೆ ಇಲ್ಲ. ಎಲ್ಲರೂ ಇವರು ಕನ್ನಡ ಯಾರಿಗೂ ಬರಲ್ಲ. ಮೂರು ಜನ ಕೂತ್ಕೊಂಡಿದ್ದಾರೆ ಫ್ರಂಟ್ ಡೆಸ್ಕ್ ಅಲ್ಲಿ. ನೋಡಿ ಇಲ್ಲಿ ಮಾತಾಡಿದ್ರು ಯಾರು ಎಬ್ಬಿಸ್ತಾ ಇಲ್ಲ, ಹೇಳ್ತಾ ಇಲ್ಲ.
ಹೋಗಿ ಏನು?
Speed post.
ಹಾ
Just tell me uh, what is
ಹಾ
name. Please read it out.
ಯಾಕೆ ಬರ್ದಿನಲ್ಲ?
ಅವ್ರು ಕನ್ನಡ ಬರಲ್ಲ, ಸೊ ಅದಕ್ಕೆ ಇಂಗ್ಲೀಷಲ್ಲಿ ಹೇಳಿ.
Please help me out with this.
ಅಲ್ಲ, ನಿಮ್ಗೆ ಕನ್ನಡ ಬರ್ಬೇಕು ಇಲ್ಲಿ ಕೂತ್ಕೋಬೇಕಂದ್ರೆ.
You cannot help me out.
ಹಾ, ಅಲ್ಲ, ಇಲ್ಲಿ ಬರ್ದಿದ್ ನೀವು ಕನ್ನಡ ಕಲ್ಕೊಂಡ್ ಬರ್ಬೇಕು ಇಲ್ಲಿ ನೀವು ಬರೀರಿ.
I'm helping you. ಬಿಡಿ ಯಾವ್ದು ಯಾವ ಆಫೀಸ್?
ಹಾ, ಕುಮಾರೇಶ್ವರ ಹೌಸಿಂಗ್, ಕುಮಾರೇಶ್ವರ ಗೃಹ ನಿರ್ಮಾಣ. ಅಲ್ಲ, ಈಗ ಇಲ್ಲಿ ಕನ್ನಡ ಬರಲ್ದೆ ಇಟ್ಕೊಂಡು ಕುಂತ್ರೆ ಹೆಂಗೆ ಈಗ? ಹಾ ಹಾ, ಅದು ನನಗೇನ್ ಸಂಬಂಧ?
ಸೆಂಟ್ರಲ್ ರಿಕ್ರೂಟ್ಮೆಂಟ್ ಅಲ್ಲ ಸರ್, ಈಗ ಥ್ರೂಔಟ್ ಇಂಡಿಯಾ ರಿಕ್ರೂಟ್ಮೆಂಟ್.
ನಮಗ್ ಸಂಬಂಧ ಇಲ್ಲ ಅದು. ನಿಮ್ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ. ಕಸ್ಟಮರಿಗೆ ಕನ್ನಡದಲ್ಲಿ ಸರ್ವಿಸ್ ಬೇಕು. ಯಾರು ಇಲ್ಲಿ ಮ್ಯಾನೇಜರ್?
ಲಾಸ್ಟ್ ಇನ್ಫಾರ್ಮ್ ಮಾಡಿ.
ಹಾ, ಎಲ್ಲಿ ಲಾಸ್ಟ್ ಯಾರು?
ಲಾಸ್ಟ್ ಅಲ್ಲಿ ಸಿ ಸಿ ಬ್ರಾಂಚ್ ಇದೆ ಅಲ್ಲಿ.
ಹಾ,
ಲಾಸ್ಟ್ ಅಲ್ಲಿ ಸಿ ಸಿ ಬ್ರಾಂಚ್ ಇದೆ ಅಲ್ಲಿ.
ಕರೀರಿ ಅವ್ರನ್ನ, ಕರೀರಿ ಇಲ್ಲ ಮೇಡಮ್, ಅವ್ರನ್ನ ಕರೀರಿ ಬೇಗ ಬೇಗ ಕರೀರಿ ಅವ್ರನ್ನ. ಮೇಡಮ್, ಏನಿದು ಅವಸ್ಥೆ ನಮ್ದು? ಹಾ, ಅಲ್ಲ, ಏನ್ ಅವಸ್ಥೆ ಇದು ಅಂತ. ಇಲ್ಲಿ ಫ್ರಂಟ್ ಡೆಸ್ಕ್ ಅಲ್ಲಿ ಕೂತ್ಕೊಳ್ಳೋರು ಕನ್ನಡ ಬರಲ್ಲ ಅಂದ್ರೆ ಏನ್ರಿ ಇದು? ಎಲ್ಲೆಲ್ಲರೂ ತಂದು ಹಾಕ್ತಾ ಇದ್ರಿ ಇಲ್ಲಿ. ಯಾರು ಹೇಳೋರು ಕೇಳೋರಿಲ್ವಾ ಇಲ್ಲಿ? ಎಲ್ಲಿ ಮ್ಯಾನೇಜರು? ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ? ಯಾರು ಮ್ಯಾನೇಜರ್? ಬನ್ರಿ ಇಲ್ಲಿ. Manager, please come here.
ಇವ್ರಿಗೆ ಕನ್ನಡ ಬರಲ್ಲ. ಯಾಕೆ ಇಲ್ಲಿ ಇಕ್ಕಿ- ಇಟ್ಟಿದಾರ ಅವ್ರನ್ನ ಕೆಲ್ಸಕ್ಕೆ? ಫ್ರಂಟ್ ಡೆಸ್ಕ್ ಅಲ್ಲಿ ಯಾಕೆ ಇಟ್ಟಿದ್ದೀರಾ ನೀವು?
ಸರ್, ಅವ್ರು ಆಲ್ ಇಂಡಿಯಾ ಇರೋದು, ರಿಕ್ರೂಟ್ಮೆಂಟ್ ಆಗಿರೋ
ಆ? ಅದ್ ನಮ್ಗೆ ಗೊತ್ತಿಲ್ಲ ರೀ. ನಿಮ್ಮ ಆಲ್ ಇಂಡಿಯಾ ಎಲ್ಲ ಇಂಟರ್ನ್ಯಾಷನಲ್ ಮಾಡ್ಕೊಳ್ಳಿ. ನಮಗೆ ಫ್ರಂಟ್ ಡೆಸ್ಕ್, ನಾವು ಕನ್ನಡದವರು, ಕನ್ನಡದಲ್ಲಿ ಸರ್ವಿಸ್ ಬೇಕು ನಮಗೆ.
ಸರ್. ಪೋಸ್ಟ್ ಮಾಸ್ಟರ್ ಬರ್ತಾರೆ.
ಅದು ಗೊತ್ತಿಲ್ಲ ನನಗೆ.
ಪೋಸ್ಟ್ ಮಾಸ್ಟರ್ ಬರ್ತಾರೆ.
ಅವ್ರನ್ನ ಒಳಗೆ ಬೇಕಾದಲ್ಲಿ ನೀವು ಬೇರೆ ಒಳಗಡೆ ಕೆಲ್ಸಕ್ಕೆ ಇಟ್ಕೊಳ್ಳಿ. ಇಲ್ಲೇ ಫ್ರಂಟ್ ಡೆಸ್ಕ್ ಅಲ್ಲಿ ಕನ್ನಡದವ್ರಿಗೆ ಹಾಕ್ರಿ ಇಲ್ಲಿ.
ಆಯ್ತು ಸರ್, ಪೋಸ್ಟ್ ಮಾಸ್ಟರ್ ಒಂದ್ಸಲ ಮಾತಾಡಿ ಸರ್, ಬನ್ನಿ.
ನಾನ್ ಮಾತಾಡಲ್ಲ ರೀ. ಎಬಸ್ರಿ ಅವ್ರನ್ನ. ಯಾಕ್ರಿ ನಾನ್ ಮಾತಾಡ್ಬೇಕು?
ಇಲ್ಲ, ಪೋಸ್ಟ್ ಮಾಸ್ಟರ್ ಒಂದು ಅವರು ಬರ್ತಾರೆ ಸರ್, ಒಂದು ಫೈವ್ ಕರಿತೀನಿ, ಒಂದು ಐದು ನಿಮಿಷ, ಫೈವ್ ಮಿನಿಟ್ಸ್ ಬರ್ತಾರೆ ಅವರು.
ಕರೀರಿ ಅವ್ರನ್ನ. ಯಾರು ಬರ್ತಾರೆ? ಆ?
ಆಚೆ ಹೋಗಿದ್ದಾರೆ, ಬರ್ತಾರೆ.
ಏನಾಗಿದೆ ನಿಮಗೆಲ್ಲ? ಕಸ್ಟಮರ್ ಸರ್ವಿಸ್ ಕೊಡೋದು ಗೊತ್ತಿಲ್ವಾ ನಿಮ್ಗೆ? ಒಂದ್ ಅಕ್ಷರ ಬರೋದಿಲ್ಲಲ್ಲ ಅವಳಿಗೆ. ಆ? ಅಷ್ಟು ತುಚ್ಛವಾಗಿ ಕಾಣ್ತಾ ಇದ್ರ ಕಸ್ಟಮರ್ನ?
ಕುಮಾರೇಶ್ವರ.